ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಡಿ ಮಾರ್ಟ್ ಶಾಪಿಂಗ್ ಹೋಗಿದ್ವಿ, ಹೊಸ ಪ್ರಾಡಕ್ಟ್ ತಗೊಬಂದಿದ್ದೀವಿ. ಎಲ್ಲರೂ ನೋಡಿ ನೋಡಿ ನೀವು ಪರ್ಚೇಸ್ ಮಾಡಿ. ಇದು two two hundred rupees best price, ಒಂದು ರೂಪಾಯಿ ಕಮ್ಮಿ, two hundred.
ಇರಷ್ಟು ಇರಷ್ಟು.
Next wall mounted soap stand, soap and
Brush.
brush,
Buy one get one ಅಂತ ಹೇಳು ತಗೋ. ಬೈ ಒನ್ ಗೆಟ್ ಒನ್ ಅಂತ ಹೇಳು.
buy one get one free ಇರೋದು.
ಉಲ್ಟಾ ಉಲ್ಟಾ ತೋರಿಸು.
ನ್ಯೂ ಪ್ರಾಡಕ್ಟ್ ನಮ್ಮ ಮನೆಗೆ ಗೋದ್ರೇಜ್ ಅವ್ರದ್ದು. ಆ್ಯಂಡ್ ಒಂಥರ ಎಮ್ ಟಿ ಆರ್ ಬಾದಾಮ್ ಡ್ರಿಂಕ್ ಮಿಕ್ಸ್ ಬಂದಿದೆ ನಮ್ಮ ಮನೆಗೆ. ಕುಡಿತೀನಿ ಅಂತ ಹೇಳವ್ರೆ, ಕುಡಿಲಿಲ್ಲ ಅಂದರೆ ಅವ್ರಿಗೆಲ್ಲ ಸೇರಿಸುವುದೇ.
ಮಿಕ್ಸ್ ಅಲ್ಲ, ಮಿಲ್ಕ್ ಅನ್ಬೇಕಿತ್ತು. ಮಿಕ್ಸ್.
ಹಪ್ಪಳ ತಂದಿದ್ದೀವಿ, ಹೇಗೈತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ತಂದಿದ್ದೀವಿ. ಎಣ್ಣೆಗೆ ಹಾಕಿ ಕರೆದ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ಯಾ ಟೂ ಟೂ ಹಂಡ್ರೆಡ್ ರುಪೀಸ್ ಅಂತ ತಂದ್ವಿ.
ಓ ರಾಕ್ಷಸ.
ನಾನು ಅನ್ಕೊಂಡಿದ್ದೆ ಹಂಡ್ರೆಡ್ ರುಪೀಸ್ ಅಂತ, ಈಗ ಮನೆಗೆ ಬಂದಮೇಲೆ ನೋಡಿದೆ two hundred rupees. Okay okay, loss ಏನಿಲ್ಲ. ಹಾಕೊಂಡು ನಾನು ಟ್ರೈ ಮಾಡಿಬಿಡ್ತೀನಿ. ನಮ್ಮನೆ ಎರಡು ಪಿಳ್ಳೆಗಳಿದ್ದಾವೆ, ಪಿಳ್ಳೆಗೋಸ್ಕರ. Okay, new product
chips ಕೊಡು.
water bottle, ಇದು ಗ್ಲಾಸ್ದು, ninety nine rupees, seventy nine rupees. Bottle cleaning brush, ಇದು ಯಾರಿಗೂ ಗೊತ್ತಿಲ್ಲ ಹೇಳಿ, ಮನೇಲಿ ಇಲ್ಲ ಅಂದರೆ ಕೆಲಸನೇ ಇಲ್ಲ. ಎಷ್ಟು? One nineteen, one one nine.
ನಂಗೆ ಗೊತ್ತಾಯ್ತು, ಆ ಬಿಲ್ಲಲ್ಲಿ ನೋಡಿದೆ ಕ್ಯಾಮಲ್.
ಹಂಗೆ ತೋರ್ಸು. ಮಮ್ಮಿ ಕೊಡು ಮಮ್ಮಿ.
ನನ್ನ ಮಗನಿಗೆ ಇಷ್ಟವಾದ ಪ್ರಾಡಕ್ಟ್.
ದೂದು ತಾತ ಅಂತ ತೋರ್ಸು.
ಅಲ್ಲಿ ತೋರ್ಸು, ಕ್ಯಾಮ್ರಾ ತೋರ್ಸು. ಹ್ಞೂ, ಇಲ್ಲಿ ತೋರ್ಸೋಣ ನನ್ನ ಮಗನಿಗೆ. ಅಲ್ಲಿ ಬೌಸು ಕೊಡೋಕೆ ಓಪನ್ ಮಾಡ್ಕೊಡುತ್ತೆ. ಅಲ್ಲಿ ಅಲ್ಲಿ ಇನ್ನೇನಿಲ್ಲ. ಓ ಅಂತ
ಹಂಗ್.
Best price ninety nine rupees. ಇದು ಕಾಟನ್ ಚೆನ್ನಾಗೈತೆ, ದೊಡ್ಡದಾಗಿದೆ. ಯಾರು ಕೊಡ್ತಾರೆ ನಿಮಗೆ ನೈಂಟಿ ನೈನ್ ರುಪೀಸ್ಗೆ? ನೋಡ್ರಿ. ಓ ಹಸು ಹಸು ಇವನೇ ಹೇಳಿದ್ದು ಬೋಸ್. ನಾನು ಯಾವುದೇದೋ ತಗೊಂಡು ಅದು ನೂರ ಎಂಬತ್ತು ರೂಪಾಯಿ ತಗೊಂಡು.
ಅದು ಬೇರೆ ಕ್ವಾಲಿಟಿ ಕಾಣ್ತದೆ.
ಒನ್ ಸಿಕ್ಸ್ ನೈನ್ ಇದು ದೊಡ್ಡದೇ ಕಾಟನ್.
ಅದಕ್ಕಿಂತ ದೊಡ್ಡದು ಒಬ್ರು ಹೊಚ್ಕೊಂಡ್ ಮಲ್ಕೋಬೋದು.
ನಿನಗಾಗುತ್ತೆ, ನಮ್ಗಾಗಲ್ಲ.
ನಾವು ಯೂಸ್ ಮಾಡಬೇಡಿ ಎಲ್ಲ ಔಷ.
ಥರದಲ್ಲೇ ಬಂದವರು ಜರ್ಮಾನೆ. ಒನ್ ನೈಂಟಿ ನೈನ್ ಬಕೆಟ್ ಚೆನ್ನಾಗಿದೆ. ಹೆಂಗಾರ ಎಡಿಟ್ ಮಾಡ್ಕೊ, ಆದ್ರೆ ನೋಡೋದರ ಹಾಕು.
ನೋ.
ಚಾಕ್ಲೇಟ್ ಅಲ್ಲ ಇದು, ನೋಡು, ಚಾಕ್ಲೇಟ್ ಇದು. ಎಲ್ಲಿಂದ ಚಾಕ್ಲೇಟ್ ಐತೆ? ತೋರ್ಸು ಚಾಕ್ಲೇಟ್ ಎಲ್ಲ. ವ್ಯಾ, ಚಾಕ್ಲೇಟ್ ಅಲ್ಲ. ಏನದು? ಚಾಕ್ಲೇಟ್ ಅಲ್ಲ ಇದು.
ಅದಾ.